ಮೂಸಿಸುವುದು ಮೂಗು, ಆಲಿಸುವವು ಕಿವಿಯು, ಹಾಡಿ ನಲಿವದಿ ನಾಲಿಗೆ. ನಿನಗಾಗಿ ಮೀಸಲವಿಲ್ಲದಿದ್ದರೆ ಇವು ಯಾವುವು ನನಗೆ ಬೇಡ. ಕಂಗಳ ತುಂಬಿದ ಬಳಿಕ ನೋಡಲಿಲ್ಲ ಅಂತಾರೆ ಬಸವಣ್ಣನವರು. ಏನ್ ನೋಡ್ಲಿಲ್ಲ? ಒಳ್ಳೆದನ್ನ ನೋಡ್ಲಿಲ್ಲ. ಇವತ್ತು ಡ್ಯಾನ್ಸ್ ಒಳ್ಳೆವಿದ್ವು, ಆ ಮಾತು ಬೇರೆ, ಚಲೋ ಇದ್ದು. ಏನ್ ಕೈಲಾಸದ ವರ್ಣನೆ, ಕೈಲಾಸದಾಗ ಭರತನಾಟ್ಯ ಮಾಡ್ದಂಗ ಆಗ್ತೈತಿ ಇವತ್ತು ವಿರಕ್ತ ಮಠದಾಗ. ಎಷ್ಟು ಚಂದ ಹುಡುಗರು ಡ್ಯಾನ್ಸ್ ಮಾಡ್ತಾರೆ, ಅವರಿಗೆ ವಂದನೆಗಳು. ಕಲಾ 100 ಎಕರೆ ಹೊಲ ಇದ್ರೆ ಕಲಾ ಬರಂಗಿಲ್ಲ ಮನುಷ್ಯನ ಬಳಿ. ಛಲ ಇತ್ತಂದ್ರೆ ಪ್ರತಿ ಫಲ ಸಿಗ್ತದ. ಕಲಾ ಯಾರಿಗೂ ಒಳ್ಳೆಯದಲ್ಲ. ಅದಕ್ಕೆ ನಿಮ್ಮ ಮಕ್ಕಳಿಗೆ ಕಲೆಯನ್ನ ಕಲಿಸ್ರಿ, ನಿಮ್ಮ ಮಕ್ಕಳಿಗೆ ಸಂಗೀತ ಕಲಿಸ್ರಿ, ಭರತನಾಟ್ಯ ಕಲಿಸ್ರಿ. ಅವ್ರ ಬಳಿ ಇದ್ದಿರ್ತಕ್ಕಂಥ ಪ್ರತಿಭೆ ಮೊಟಕುಗೊಳಿಸಬ್ಯಾಡ್ರಿ, ಅದು ಹೊರಗೆ ತಗೊಂಡು ಬರ್ರಿ. ಒಂದು ಸಭೆಯೊಳಗ ಅದು ಬಂದ್ ಮಾಡು, ಮಾಡಿ ಇದು ಬಂದ್ ಮಾಡು. ಸಾವಿರಾರು ಮಂದಿಗೆ ಗುರುತು ಸಿಗ್ತಾರೆ. ಬಸವಣ್ಣನವರು ಹೇಳ್ತಾರೆ, ನೀ ಏನ ನೋಡ್ತಿ ಎಲ್ಲ ಪರಮಾತ್ಮನನ್ನೇ ಕಾಣಬೇಕು. ನೀ ಏನು ಕೇಳ್ತಿ ಪರಮಾತ್ಮನ ಧ್ಯಾನನೇ ಕೇಳಬೇಕು. ನೀ ಏನು ಊಟ ಮಾಡ್ತಿ ಪ್ರಸಾದ ಆಗಿರ್ಬೇಕು. ನೀವು ಹಂಗಿಲ್ಲ. ಗಂಡ ಹೆಂಡತಿ ಇಬ್ರು, ಒಂದ್ ಊರಾಗ ಇಬ್ರು ಗಂಡ ಹೆಂಡತಿ, ಇಬ್ರು ಗಂಡ ಅಲ್ರಿ, ಗಂಡ ಹೆಂಡತಿ ಇಬ್ರು. ಬೆಲ್ಲ ಬೆಲ್ಲ ಇದ್ದಂಗಿದ್ರಿ ನನ್ನಂಗೆ ಬೆಲ್ಲ ಬಹಳ ಜೀವ. ಗಂಡನ ಮೇಲೆ ಹೆಂಡತಿ ಜೀವ ಇದ್ದಳು, ಹೆಂಡತಿ ಮೇಲೆ ಗಂಡ ಜೀವ ಇದ್ದ. ಇಬ್ರು ಕುಂತರು ನಿಂತರು ಒಂದೇ ಮಾತು, ಒಂದೇ ಮನಸ್ಸ, ಒಂದೇ ತಾಟ್ ಉಳ್ಳಕ್. ಊಟ ಮಾಡೋದನ್ನು ಒಂದೇ ತಾಟ್ನಾಗ. ಒಯ್, ನಮ್ಮ ಮನೆಯವ್ರು ಬರತ್ತನ ನಾ ಏನೂ ಒಂದ್ ಹನಿ ನೀರ್ ಹಾಕಲ್ಲ ಯವ್ವ ಬಾಯಾಗ. ಸಾಂಬಾರ್ ಉಪ್ಪಿಟ್ಟಾಯ್ತು, ಸುರಿಯದೇ ಸುರಿಯೋದು, ಅರ್ಧ ಹೊಟ್ಟಿ ಅಲ್ಲೇ ತುಂಬಿರ್ತದೆ.
ನಮ್ಮ ಮನೆಯವ್ರು ಬರತನ ನಾ ಏನೇನು ಒಂದ್ ಹನಿ ನೀರ್ ಹಾಕಲ್ಲ ಬಾಯಾಗ. ಒಟ್ಟಾರೆ ಪ್ರಪಂಚದೊಳಗ ಇಬ್ರು ಗಂಡ ಹೆಂಡತಿ ಬಹಳ ಅನನ್ಯವಾಗಿದ್ರು. ಅಂದ್ರೆ ನೀವು ಈ ಕಡೆ ನೋಡ್ತೀರಿ, ಇವತ್ತು ನಾ ಹಿಂಗೆ ಹೇಳ್ಕೊತ ಕೂತಂದ್ರೆ ಕಲ್ಲೇ ಹೊಡಿಬೇಕಿ. ಅದೇ ಚಲೋ ಇತ್ತಲ್ರಿ ಯವ್ವ, ಇವತ್ತೊಂದ್ ದಿವಸ ಅದೇ ನೋಡ್ತಿದ್ದೆ. ಒಂದು ದಿವಸ ಏನಾಗ್ಯದ, ಜರ ತಡ ಮಾಡಿ ಬಂದಾನ ಗಂಡ, ಬಬ್ಲಿ ತೊಂಡ. ಚಂದಿದ್ರೆ ಗಂಡ. ವಾಯ ಹೊಟ್ಟಿಗೆ ಹೋಗಿ ಬಂದ್ರೆ ಏನ್ ಮಾಡ್ತೀರಿ? ಬಹಳ ಚಂದ ವರ್ಣನೆ ಮಾಡ್ತಾರ. ಗಂಡ ಹೆಂಗ ಹಾಕಿರ್ಲಕ್ಕ ಅವ್ರಿಗೆ ಹಾಡ ಬರ್ತಿತ್ತಂದ್ರ ಬಹಳ ಚಂದ ವರ್ಣನೆ ಗಂಡಂದು. ಕುಂತ ಸಭಾದಾಗ ನಿಂತು ನಾ ಹೇಳ್ತೀನಿ, ಎಂತಿದ್ರು ನನ್ನ ಗಂಡ ಸರದಾರ, ನಾಲ್ಕು ಮಂದ್ಯಾಗ ಬಲು ಪಾಸ ಬಹಾದೂರ, ಎಷ್ಟು ಹೇಳಲವ್ವ ಗಂಡನ ಉಪಕಾರ, ಎಂದು ಮರೆಯಲವ್ವ ಗಂಡನ ಉಪಕಾರ. ಕುಂತ ಸಭಾದಾಗ ನಿಂತು ನಾ ಹೇಳ್ತೀನಿ, ಎಂತಿದ್ರು ನನ್ನ ಗಂಡ ಸರದಾರ, ನಾಲ್ಕು ಮಂದ್ಯಾಗ ಬಲು ಪಾಸ ಬಹಾದೂರ, ಎಷ್ಟು ಹೇಳಲವ್ವ ಗಂಡನ ಉಪಕಾರ, ಎಂದು ಮರೆಯಲವ್ವ ಗಂಡನ ಉಪಕಾರ. ಅಂತ್ರಸ್ ಮೋಟರ್ದಾಗ ಕುಂದುರಿಸಿ ತೋರ್ಸ್ಯಾನ ಚಂದುಳ್ಳ ಬೆಂಗಳೂರ ಬಾಜಾರ. ಸುಳ್ಳೆ ಎಲ್ಲಿ ತೋರ್ಸೇ ಇಲ್ಲ ಅವ ಮಾಡೋದು. ಅಲ್ಲಿ ತಿನಿಸ್ಯಾನ ಜಿಲಿಬಿಲಿ ಜಾಂಗೀರ, ಎಷ್ಟು ಹೇಳಲವ್ವ ಗಂಡನ ಉಪಕಾರ, ಎಂದು ಮರೆಯಲವ್ವ ಗಂಡನ ಉಪಕಾರ. ಕುಂತ ಸಭಾದಾಗ ನಿಂತು ನಾ ಹೇಳ್ತೀನಿ, ಎಂತಿದ್ರು ನನ್ನ ಗಂಡ ಸರ್ದಾರ, ನಾಲ್ಕು ಮಂದ್ಯಾಗ ಬಲು ಪಾಸ ಬಹದ್ದೂರ, ಎಷ್ಟು ಹೇಳಲವ್ವ ಗಂಡನ ಉಪಕಾರ, ಗಂಡನ ಉಪಕಾರ, ಗಂಡನ ಉಪಕಾರ. ಗಂಡ ಏನು ಮಾಡ್ಯಾನ? ತಡ ಮಾಡಿ ಬಂದಾನ. ಆಫೀಸ್ಲಿಂದ ತಡ ಮಾಡಿ ಬಂದಾನ. ನನಗೆ ಭಾಳ ಹಸಿವಾಗ್ಯದ, ತಾಟ ಹಚ್ಕೊಂಬ. ನೀವು ಊಟ ಮಾಡಿದೇನು? ಅಯ್ಯ, ನೀವು ಬರತನ ನಾವು ಉಣ್ತೀನಿ. ಅದೇ ರಾತ್ರಿ 1ಕ್ಕೆ ಬರೋರು ಇದ್ರಂದ್ರೆ ಕೂಡ್ತೀರಿ?
ರೀ ಅನಿಸ್ಕೋಬೇಕಾದ್ರೂ ಬಹಳ ಬೇಕಾಗ್ಯದ ಇವಾಗಿನ ಕಾಲಕ್ಕೆ. ರೆಸ್ಪೆಕ್ಟ್ ಇಲ್ಲ. ಗೌರವ ಸಿಗಬೇಕಾದ್ರೆ ಮನ್ಯಾಗೆ ಮೊದಲು ಮನಿ ಗೆದ್ದು ಮಾರು ಗೆದ್ದಿಬೇಕಂತ ತಾಟ್ ಹಚ್ಕೊಂಡ್ ಬಂದಳು. ಎರಡು ನಮೂನಿ ಪಲ್ಯ, ಮೊಸರ, ಹಿಂಡಿ, ಅಗಸಿ ಹಿಂಡಿ, ಟಮಾಟೊ ಚಟ್ನಿ, ಮೆಣಸಿಕಾಯಿ ಚಟ್ನಿ ಎಲ್ಲ ಹಚ್ಕೊಂಡು ಬಂದು ಡೈನಿಂಗ್ ಟೇಬಲ್ ನೋಡ್ರಿ ಹೆಂಗದ ಡೈನಿಂಗ್. ಬಹಳ ಚಂದ ಇರ್ತದ್ರಿ ಸಿಟ್ಯಾಗ ಮನಿ. ಹಳ್ಳ್ಯಾಗ ಹಂಗಲ್ಲ. ಜೇಳಜಿ ಅಂಗಳ, ಹೊರಗಿನ ದನ ಕಟ್ಲಿಕ್ಕೆ ಎಲ್ಲ ಕಂಬಗಳು ಕಟ್ಟಿರ್ತಾರೆ. ಒಳಗ ಪಡಸಾಲಿ, ಹಿರೇಮನಿ, ಎಷ್ಟು ಚಂದ ನೋಡ್ರಿ ಹಳ್ಳ್ಯಾಗ. ಹಂಗಲ್ಲೆಲ್ಲ ಇಷ್ಟೇ ಕಂಪೌಂಡ್, ಒಂದು ಗಾಡಿ ನಿಂದ್ರಷ್ಟೇ ಒಂದು compound, sit out, dining hall ನೋಡಿ, hall, dining hall, kitchen, attach bathroom, attach room, bedroom ಅಂದ್ರೆ ಏನಂದ್ರೆ ಅಟ್ಯಾಚ್ ಮಾಡ್ಕೊ ಬೆಡ್ರೂಮ್. ಅಟ್ಯಾಚ್ ಅಂದ್ರೆ ಏನ್ ಗೊತ್ತ್ರಿ? ಅಲ್ಲೇ ಉಣೋದು, ಒಂದೇ ಹೆಜ್ಜಿ. ಅದು ಹೇಳಿದ್ರೆ ನಿಮಗೆ ಗಲೀಜ್ ಅನಿಸಬಹುದು. ದವಾಖಾನಿಗೆ ಬಿದ್ದಾಗ ಡಾಕ್ಟರ್ ಹೇಳ್ತಾನ, ಇದು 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 ಒಂದ್ ಚಂದ ನಡ್ದವು ಅಂದ್ರ ಹಣ ಜೀವನ, ಇದು ನಿಂತು ಅಂದ್ರೆ ಉಳಿಯಲ್ಲ. ಇರ್ಲಿ, ಇಲ್ಲಿ ತಾಟ ಹಚ್ಚಾಳ, ಡೈನಿಂಗ್ ಟೇಬಲ್. ಅವನ ಬಾಯಾಗ ತುತ್ತು ಹಾಕ್ತಾಳ ಪ್ರೀತಿಲಿಂದ. ರೀ ಆ ಮಾಡ್ರಿ, ಆ ಆ ಎಟ್ ಆ ಮಾಡ್ಬೇಕು ಅಟ್ಟೆ ಮಾಡ್ತಾರ. ಇನ್ನೂ ಆ ಮಾಡಂದ್ರ ಪ್ರೀತಿ ಜಾಸ್ತಿ ಆಗಬಾರ್ದು. ಆ ಮಾಡ್ರಿ ಅಂತ ಬಾಯಾಗ ಹಾಕ್ತಾಳ ಗಂಡನ ಬಾಯಾಗ. ನೀವು ಹಾಕ್ರಿ, ನನ್ನ ಹೆಂಡತಿನೂ ಹಾಕ್ತಾಳ. ನಾ ಅನ್ಸ್ತೀನ್ರಿಪ್ಪ ಹೆಂಡತಿಗೆ, ನೀವು ಅನ್ಸ್ರಿ ಅಣ್ಣೋರೇ. ಹೆಂಡತಿಯ ಮಾತು ಕೇಳಬೇಕು. ಏನು ಕೇಳಬೇಕು ಅದೇ ಕೇಳಬೇಕು. ಟಿವಿಯಾಗ ನೋಡಿ ಅದು ತರೇಬೇಕು ಅಂದ್ರೆ ಕೇಳಬೇಕು. ಆ ಮಾಡು ಅಂತ ಹೇಳಿ ಅಕ್ಕಿ ಉಣಸಾಕತ್ತಾಳೆ. ಅವನು ಕೂಡ ಪ್ರೀತಿಲಿಂದ ಬಾಯಾಗ ತುತ್ತ ಹಾಕ್ಲಿಕತ್ತಾನ. ಇಬ್ಬರದು ಊಟ ನಡೆದದ. ಏನ್ ಚಟ್ನಿ, ಪಲ್ಯ, ಉಪ್ಪಿನಕಾಯಿ, ಬಾಯಾಗ ನೀರಕ್ಕಿರ್ತಾರವ.
ನಾ ಎಲ್ಲ ಊರಿಗೆ ಹೋಗ್ತೀನಿ ರೀ ಪುರಾಣಕ್ಕ. ಇದು ಎರಡನೇ ಸಲ ಬರ್ಲಕತ್ತೀನಿ. ಒಬ್ಬರು ನಿಮ್ಮ ಮನೆಗೆ ಕರೆದಿಲ್ಲ. ನಿನ್ನೆ ಗೌಡ್ರ ಮನೆಯವ್ರು ಕರ್ದಾರ, ನಿನ್ನೆ ಕರ್ದಾರ, ನಿಮ್ಮ ಮನೆಗೆ ಬಂದು ಹೋಗ್ರಿ. ನನಗೆ ಬಹಳ ಸಂತೋಷ ಆಯ್ತು. ಬರೋದ್ ಬೇಡ, ಸುಮ್ ಕರೆಯದ್ರಿ, ನಾವು ಬರಲ್ಲ, ನಾವ್ ಎಲ್ಲಿ ಬರಂಗಿಲ್ಲ, ಎಲ್ಲಿ ಇರಂಗಿಲ್ಲ, ಬರಂಗಿಲ್ಲ. ಯಾಕೆ ಹೇಳಕತ್ತೀನಿ ಅಂದ್ರೆ, ಈಕಿ ಎಲ್ಲ ಎಚ್ಚ ಎಲ್ಲ ತಗೊಂಡು ಅಡಿಗೆ ಮಾಡ್ಯಾಳ, ಮೃಷ್ಟಾನ್ನ ಉಳ್ಳಕತ್ತಾರ. ಅದು ಆಕಸ್ಮಿಕ ಏನಾಗ್ಯದ್ರಿ, ಕರೆಂಟ್ ಹೋಗ್ಯಾದ. ಕರೆಂಟ್ ಹೋಗ್ಯದ, ಆಕಿನ ತುತ್ತು ಬಾಯಾಗ ಹೋಗದೆ ಅವನು ಕಣ್ಣಾಗ ಹೋಗ್ಯಾದ. ಮೆಣಸಿನ್ಕಾಯಿ ಚಟ್ನಿ ಹಾಕೊಂಡಾಳ, ಸೀದಾ ಕಣ್ಣಾಗ ಹೋಗ್ಯದ. ಬಗ್ಗಂತೇಳಿ ಬೆಂಕಿ ಹತ್ತದಂಗ ಆಗ್ಯದ ಅವನಿಗೆ. ಅವಾಗ ಅವ ಅಂದ, ತಾಟೆ ಒಕ್ಕಡ್ದನಂತ, ನಿನ್ನ ಸಂಗಟ ಊಟ ಮಾಡೋದು ಬೇಡ, ನಿನ್ನ ಊಟ ಅಡಿಗೆ ಏನು ಬೇಡ, ನೀನು ಬೇಡ, ನಡಿ. ಕಷ್ಟ ಬಂದಾಗ ನಡಿ, ಸುಖ ಬಂದಾಗ ಬಾ. ಅಂದ್ರೆ ಗಂಡ ಹೆಂಡತಿ ಜೀವನ ಸಾಗಂಗಿಲ್ಲ. ಕಷ್ಟ ಬಂದಾಗನು ಕೂಡ ನನ್ನ ಹೆಂಡತಿ ಅನ್ನಬೇಕು, ಕಷ್ಟ ಬಂದಾಗನು ನನ್ನ ಗಂಡ ಅನ್ನಬೇಕು. ಅಂದ್ರೆ ಸಂಸಾರ ಚಂದ ಆಗ್ತದ. ಎತ್ ಎರಿಗಿ ಕ್ವಾಣ ಕೆರಿಗಿ, ನೀವು ಒಳಗ ಅವ್ರ ಹೊರಗ, ಕೈಕಾಲ್ ಮಾರಿ ತಕ್ಕೊಳ್ಳಾರ್ದೆ ಹಂಗೆ ಊಟ ಮಾಡೋದು ಸಂಸ್ಕಾರ ಅನ್ನಂಗಿಲ್ಲ. ಅದಕ್ಕ ಸಂಸ್ಕಾರ ಕೊಡ್ಬೇಕು, ಸಂಸ್ಕಾರ ಕೊಡಬೇಕು. ಪ್ರಪ್ರಥಮ ವಚನಕಾರರಾಗಿರ್ತಕ್ಕಂಥ ದಾಸಿಮಯ್ಯರು ಹೇಳ್ತಾರೆ, ಸತಿ ಅಂದ್ರೆ ಹೆಂಡತಿ, ಪತಿ ಅಂದ್ರೆ ಗಂಡ. ಸತಿಪತಿ ಒಂದಾಗಿರ್ಬೇಕು, ಚಂದಾಗಿರ್ಬೇಕು. ಅವ್ರು ಬರ್ದಾರ. ಅವ್ರು ಮದ್ವಿ ಮಾಡ್ಕೋಬೇಕಂದ್ರ ನೋಡ್ರಿ ಹಂಗಲ್ಲ, ದಾಸಿಮಯ್ಯರು ಮದ್ವಿ ಮಾಡ್ಕೋಬೇಕಂದ್ರ ಕನ್ಯಾ ನೋಡ್ಲಿಕ್ಕೆ ಹೋಗ್ತಿದ್ ನಾವು. ನಾವು ಹೋಗ್ತೀವಿ ಕನ್ಯಾ ನೋಡ್ಲಿಕ್ಕೆ. ನಮ್ಮ ಊರಾಗ ಒಬ್ಬ 600 ಕನ್ಯಾ ನೋಡ್ಯಾನ. ಎಷ್ಟ್ರಿ? 600 ಕನ್ಯಾ ನೋಡ್ಯಾನ, ಇನ್ನೂ ಪಸಂದ್ ಬಂದಿಲ್ಲ. ಎಲ್ಲರೂ ಕೆಂಪಗೆ ಬೇಡ್ತಾರ, ಬಣ್ಣ ಕೆಂಪಗಿರ್ಬೇಕಪ್ಪ. ನಾ ಅಂತೀನಿ, ಒಂದಿಷ್ಟಿಷ್ಟು ಕೆಂಪು ಇರು ನಿಮ್ಮ ಕಿಸ್ದಾಗ ಹಾಕೋರಿ. ಒಂದಿಷ್ಟು ಕೆಂಪು ಇರು ಕಿಸ್ತ ಹಾಕೊಂಡ್ರಂದ್ರೆ ಮೈ ತುಂಬ ಕಡಿತಾವ ಅವು. ಅದೇ ಕರಿ ಇರು ಮೈ ತುಂಬ ಹಾಕೋರಿ, ಕಡಿಯಂಗಿಲ್ಲ, ಸುಮ್ ಗುಳುಗುಳು ಮಾಡ್ತಾವ ಅಷ್ಟೇ.
ಕನ್ಯಾ ನೋಡ್ಲಿಕ್ಕೆ ಬರ್ತಾನಂತ ಇವರು ಬ್ಯೂಟಿ ಪಾರ್ಲರ್ ಎಲ್ಲ ಸಾಮಾನ್ಯ ತಂದು ಮನ್ಯಾಗ ಇಡ್ತೀವಿ. ಅವ 10ಕ್ಕೆ ಬರ್ತೀನಿ ಅಂತಿರ್ತಾನ, 8ಕ್ಕೆ ಬರ್ತಾನ. ಅವೆಲ್ಲ ನೀರು ಬಿಟ್ಟು ಮತ್ತೆ ಕವರ್ ಬೋರ್ ಆಗಿರ್ತಾವ, ಮತ್ತೆ ಮೇಕಪ್ ಮಾಡ್ಕೊಂಡು ಮತ್ತೆ ಬಂದು ಕುಂತಾನ. ಬಹಳ ಮಜಾ ಅದ, ಮಜಾ ಅದ, ಮಜಾ. ಇಲ್ಲಿ ದಾಸಿಮಯ್ಯ ಕನ್ಯಾ ನೋಡ್ಲಿಕ್ಕೆ ನಡೆದಾನ. ಒಂದು ಸೇರಕ್ಕಿ ತಗೊಂಡಾನ. ಒಂದು ಸೇರಕ್ಕಿ ತಗೊಂಡು ಕನ್ಯಾ ನೋಡ್ಲಿಕ್ಕೆ ಹೋತಾನ. ನೀನ್ ಎಷ್ಟು ಸಾಲಿ ಕಲ್ತಿದ್ದಿ ಕೇಳಂಗಿಲ್ಲ, ನೀ ಎಷ್ಟು ವಿದ್ಯಾವಂತಿದ್ದಿ ಗೊತ್ತಿಲ್ಲ, ನೀರ್ ಹಾಕಲಾರ್ದೆ ಅನ್ನ ಮಾಡ್ದೆ. ಏನ್ರಿ? ನೀರ್ ಹಾಕಲಾರ್ದೆ ಅನ್ನ ಮಾಡ್ದೆ. ಅವು ನೀರ್ ಹಾಕಲಾರ್ದೆ ಅನ್ನ ಹೆಂಗ್ ಮಾಡ್ತೀರವ್ವ ಅಂತ ಹೇಳಿ ಎದ್ದು ಹೋಗ್ತೀವಿ. ಹಿಂಗೆ ಎಲ್ಲಾ ಕಡೆಗೆ ಕನ್ಯಾ ನೋಡ್ಕೋತ ನಡ್ದ. ಸಂಗಾಟಿದ್ದವ್ರಂದ್ರು, ನಮ್ಮ ಮರ್ಯಾದೆ ಕಳ್ದಿಟ್ಟಿಯಪ್ಪ, ಹೋದಲ್ಲೆಲ್ಲ ನೀರ್ ಹಾಕಲಾರ್ದೆ ಅನ್ನ ಮಾಡು, ನಾವು ಬರಲ್ಲ ನಿಮ್ ಸಂಗಟ ಅಂದ್ರು. ಇಲ್ಲ, ಇದೊಂದ್ಸಲ ಬರ್ರಿ. ಅಫಜಲ್ಪುರ ತಾಲೂಕು ಅಫಜಲ್ಪುರಕ್ಕೆ ಹೋಗಿದ್ದಾರೆ. ಗೊಬ್ಬರ ಗ್ರಾಮದವರವರು. ಅಫಜಲ್ಪುರದಾಗ ಮನಿ ಇತ್ತಂತ. ದುಗ್ಗಳೆ ಅನ್ನುವ ಕನ್ಯಾ ನೋಡ್ಲಿಕ್ಕೆ ಹೋಗ್ಯಾರ ದಾಸಿಮಯ್ಯ. ದುಗ್ಗಳೆ ಬಂದು ಕುಂತಾಳ. ನೀರ್ ಹಾಕಲಾರ್ದೆ ಅನ್ನ ಮಾಡಕ್ ಬರ್ತದೇನವ್ವ? ಆಕಿ ಅಂದಳು, ಅದೇನು ದೊಡ್ಡ ಮಾತ್ರಿ, ನಾವಾದ್ರ ತೆಲಿಗಿಲಿ ಕಟ್ಟೋದೇನಿಂದ ಅಂತೀವಿ. ಆಕಿ ಹಂಗಲ್ಲಿಲ್ಲ, ಅದೇನು ದೊಡ್ಡ ಮಾತ, ಸರಿ ಮಾಡಿಕೊಡ್ತೀನಿ ಅಂದಳು. ಅವ್ರು ಸಂಗಾಟಿದ್ದವ್ರಂದ್ರು, ಇದು ನೆಂಟಸ್ತಾನ ಕಲ್ಯಾಣ ಕಾಣಿಸ್ತದಂದ್ರು. ಅದೇನೋ ಬಿಸ್ಕಿಟ, ಚಾ ಬಿಸ್ಕಿಟ್ ತಿಂದ್ರ ಓಕೆ ಅಂತ್ರಿ. ಚಾನು ಕುಡಿಲಿಲ್ಲ, ಬಿಸ್ಕಿಟ್ನು ತಿನ್ಲಿಲ್ಲ ಅಂದ್ರೆ ಪಸಂದ್ ಬಂದಿಲ್ಲ. ಹಿಂಗೆಲ್ಲ ಸಿಗ್ನಲ್ ಇರ್ತಾವ. ಇಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಹೋದಳು ಅಕ್ಕಿ ತಗೊಂಡು ಒಳಗ. ಹಿತ್ತಲ ಬಾಗಲಿತ್ರಿ. ಹಿತ್ತಲ ಬಾಗಲದಿಂದ ಹಾಸಿ ಈಗ ಹೆಂಗ್ ಮಠ ಅದ, ಅಲ್ಲಿ ಅಫಜಲ್ಪುರದಾಗ ಒಂದು ಮಠ. ಆ ಮಠದ ಗುರುಗಳು ಕುಂತಾರೆ. ಈಕಿ ಹೋದಳ್ರಿ ಒಂದು ತಂಬಿಗೆ ನೀರ್ ತಗೊಂಡು. ಯವ್ವ, ನಿನಗೆ ಇವತ್ತು ನೋಡಾಕ ಬಂದಾರ, ನೀ ಯಾಕೆ ನಮ್ಮ ಮಠಕ್ಕೆ ಬಂದಿದಿ, ಈ ಕಡೆ ಯಾಕೆ ಬಂದಿದಿ ಅಂದಾಗ ಅಕ್ಕಿ ಅಂದಳು, ನೋಡಕ ಬಂದವರು ನೀರ್ ಹಾಕಲಾರ್ದೆ ಅನ್ನ ಮಾಡ್ಬೇಕಂತ ಗುರುವೇ, ಅದಕ್ಕ ನಿನ್ನ ಪಾದೋದಕ ಒಯ್ದು ಪಾದೋದಕ ಹಾಕಿ ಅನ್ನ ಮಾಡ್ಲಿಕ್ಕೆ ಬಂದೀನಿ ಮಠಕ್ಕ. ಏನ್ ಸಂಸ್ಕಾರ, ಎಂತ ಸಂಸ್ಕಾರ! ಅವಾಗ ಅನ್ನ ಮಾಡಿಕೊಟ್ರು, ಪಾದೋದಕ ಹಾಕಿ ಅನ್ನ ಮಾಡಿದ್ರು. ಮುಂದ ಈಕಿನೇ ಇರಲಿ ಅಂದವ ದಾಸಿಮಯ್ಯ. ಹಿಂಗ್ ಕುಟ್ಟಾಕತ್ತಳಂತ, ಒಣಕಿ ತೊಗೊಂಡು ಕುಟ್ಟಾಕತ್ತಾಳ. ದಾಸಿಮಯ್ಯ ಕರ್ದ, ಏ ತುಕ್ಕಳೇ, ನೀರಡಿಕೆ ಆಗದ, ನೀರ್ ತಗೊಂಡ್ ಬಾ. ಅಂಗಳಾಗ ನಿಂತು ಒದರ್ದ. ಈಕಿ ಏನು ಒಣಕಿ ತೊಗೊಂಡು ಕುಟ್ಟಾಕತ್ತಳು, ಒಣಕಿ ಮ್ಯಾಲ ಹೋಗಿತ್ತು. ಗಂಡ ಕರೆದಿದ್ದು ಕೇಳಿಸ್ತು, ಅಲ್ಲೇ ಬಿಟ್ಟಳು. ಅಂತರ್ಲೆ ನಿಂತ್ರಿ ಒಣಕಿ ಅಂತರ್ಲೆ ನಿಂತು ಅದು ಹೋಗಿ ನೀರು ತಗೊಂಡು ಹೋಗಿ ಅವನಿಗೆ ಕುಡಿಸಿ ಬರೋತನ ಅಟ್ಟೆ ನಿಂತಿತ್ತು. ಮತ್ತೆ ತಗೊಂಡು ಕುಟ್ಲಕತ್ತಳಂತ. ನೀವು ಪರೀಕ್ಷೆ ಮಾಡಿ ನೋಡ್ರಿ, ಮತ್ತ ನೋಡಮ್ಮ ಅಂತರ್ಲೆ ನಿಂದಿರ್ತದ ಇಲ್ಲ. ನೀವು ಒಂದ್ ಜರ ವಾಳದಂಗ ಮಾಡ್ರಿ, ಹೊರಗೆ ನಿಂತು ನಿಮ್ಮ ಹೆಸರು ಕರ್ದಂಗ ಮಾಡಿಸ್ರಿ. ನೀವು ಕುಟ್ಟಿ ನೋಡ್ರಿ, ಟೊಂಕನೆ ಮುರಿತದ. ಯಾಕೆ ಹೇಳಕತ್ತೀನಿ ಅಂದ್ರೆ, ಅವರು ಜಗತ್ತಿಗಾಗಿ ಅವತಾರ ತಾಳಿ ಬಂದಿದ್ದಾರೆ. ನಾವೆಲ್ಲ ನರಮಾನವರಿದ್ದೀವಿ. ಇವತ್ತು ಬಬಲಾದಿ ಮುತ್ಯವರು ಚನ್ನಮಾಂಬೆ ಸಿದ್ದರಾಮರ ಉದರದಲ್ಲಿ ಜನಿಸಿ ಮಹಾರಾಷ್ಟ್ರದಲ್ಲಿ ಜನಿಸಿರ್ತಕ್ಕಂಥ ಪುಣ್ಯಾತ್ಮ ಕರ್ನಾಟಕದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಪವಾಡ ಮಾಡಾಕತ್ತಿದ್ದಾನೆ. ಕಲಬುರಗಿ ಜಿಲ್ಲೆಯಲ್ಲಿ ಪವಾಡ ಮಾಡಕತ್ತಿದ್ದಾನೆ. ಮುಂದೆ ಏನು ಪವಾಡ ನಡೀತದ, ಒಂದು ಗೀತೆ ಹಾಡ್ತಾರೆ ಗವಾಯಿಗಳು.